Very simple and easy tasty ಆಗಿರುವಂತಹ ಮಂಗಳೂರು ಅವಲಕ್ಕಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for my channel. ಎರಡು ಬಜ್ಜಿ ಜೊತೆ ತಿಂದ್ಬಿಡೋದೆ. ಫಸ್ಟು ಮೊದಲಿಗೆ ಪಾತ್ರೆ ಇಟ್ಟು ಪೇಪರ್ ಅವಲಕ್ಕಿ ಹಾಕಿದ್ದೀನಿ, ಒಂದು ಕಪ್ ಹಾಕಿದ್ದೀನಿ. ಇದನ್ನ ಸ್ವಲ್ಪ ಒಣದೆ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡ್ರೆ ಮೆತ್ತಗಿದೆ, ಸ್ಮೂ ಸ್ಮೂತ್ ಇದೆ ಅಲ್ಲ, ಇದೈತಲ್ಲ, ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಆಗಲಿ ಅಂತಾನೆ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಒಂದೆರಡು ನಿಮಿಷದಲ್ಲೇ ಬಿಸಿ ಆಗಿಬಿಡುತ್ತೆ, ಜಾಸ್ತಿ ಹೊತ್ತೇನು ಬೇಕಿಲ್ಲ ಟೈಮು. ಇದನ್ನು ಹಾಗೆ ಬಿಸಿನೂ ಮಾಡ್ಬೋದು, ಅಥವಾ ಸ್ವಲ್ಪ ಕೆಲವು ಜನ ಎಣ್ಣೆ ಹಾಕಿ ಮಾಡ್ತಾರೆ, ಎಣ್ಣೆ ಹಾಕಿನೂ ಮಾಡ್ಬೋದು. ಚೆನ್ನಾಗಾಯ್ತಾ? ಸ್ವಲ್ಪ ರೋಸ್ಟ್ ಆಗಲಿ ಒಂದೆರಡು ನಿಮಿಷದಲ್ಲಿ ಸಾಕು, ಎರಡು ನಿಮಿಷಕ್ಕೆ ರೋಸ್ಟ್ ಆಗಿಬಿಡುತ್ತೆ. ಸ್ವಲ್ಪ ರೋಸ್ಟ್ ಆಗಿದೆ ಅಂತ ಗೊತ್ತಾಗ ಈ ಥರ ಮಾಡಿದರೆ ಸ್ವಲ್ಪ ಪುಡಿ ಪುಡಿ ಆಗಬೇಕು. ಪುಡಿ ಪುಡಿ ಆದರೆ ಇದು ಬೆಂದಿದೆ ಅಂತ ಅರ್ಥ. ಇವಾಗ ಮಸಾಲ ಹಿಡಿದಿದೆ, ಇಲ್ಲಾಂದರೆ ಮಸಾಲ ಹಿಡಿಯಲ್ಲ ಅಂತ ಅಷ್ಟಕ್ಕೆ ಬಿಸಿ ಮಾಡ್ಕೋಬೇಕಷ್ಟೆ. ಎಲ್ಲ ರೆಡಿ ಮಾಡ್ಕೊಳಕ ಫಸ್ಟ್ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಾ ಇರ್ತಾರಲ್ಲ, ಸ್ವಲ್ಪ ಏಜ್ ಆಗಿರೋರು ತಿಂತಿರ್ತಾರೆ, ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ. ಒಂದು ಮೂರಿಂದ ನಾಲ್ಕು. ನಾನು ಯಾಕಂದರೆ ಬ್ಯಾಡಗಿನೇ ಬಳಸೋದು, ನಾವು ಜಾಸ್ತಿ ಖಾರ ತಿನ್ನಲ್ಲ, ಹಾಗಾಗಿ ಬ್ಯಾಡಗಿನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ನಡೆ ಮಸಾಲ ಇದ್ರೂ ಬೇರೆ ಎದಕ್ಕನ ಹಾಕಕ್ಕೆ ಬರುತ್ತೆ, ಸೊ ಯಾವಾಗಾನ ತರಕಾರಿಗೆ ಹಾಕೋಕ್ಕೂ ಬರುತ್ತೆ. ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಬಾಡಿಸ್ಕೋಬೇಕು. ನಂತರ ಹುಣಸೆಹಣ್ಣು ಇದನ್ನು ಬಾಡಿಸ್ಕೋಬೇಕು. ಹುಣಸೆಹಣ್ಣು ಹುಣಸೆಹಣ್ಣು ರೋಸ್ಟ್ ಆಗಲಿ ಸ್ವಲ್ಪ. ಹುಣಸೆಹಣ್ಣು ಸ್ವಲ್ಪ ಅವಲಕ್ಕಿ ಥರನೇ ಹುಣಸೆಹಣ್ಣು ಬಿಸಿ ಮಾಡ್ಕೋಬೇಕು, ಬಿಸಿ ಆಗಲಿ. ಹುಣಸೆಹಣ್ಣು ಸ್ವಲ್ಪ ಬಿಸಿ ಆದ ನಂತರ ಒನ್ ಟೀ ಸ್ಪೂನ್ ಧನಿಯಾ, ಒನ್ ಟೀ ಸ್ಪೂನೇ ಸಾಕು. ನಂತರ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಮತ್ತೆ ಬಿಸಿ ಮಾಡ್ಕೋಬೇಕು. ಮತ್ತೆ ಬಿಸಿ ಮಾಡ್ಕೋಬೇಕು. ಇದೆಲ್ಲ ಸ್ವಲ್ಪ ಬಿಸಿ ಆದಮೇಲೆ ಮಿಕ್ಸಿ ಮಾಡ್ಕೊಬೇಕು. ಈಗ ಇನ್ನೆಲ್ಲ ಮಿಕ್ಸಿ ಮಾಡ್ಕೊಳೋಣ. ಇವಾಗ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳೋಣ. ಮೊದಲಿಗೆ ಎಣ್ಣೆ ಇಡಬೇಕು. ಎಣ್ಣೆಗಾದ ನಂತರ ಸಾಸಿವೆ, ಜೀರಿಗೆ ಮಸಾಲದಲ್ಲಿದೆ, ಜೀರಿಗೆ ಹಾಕೋದೇನು ಬೇಡ. ನಂತರ ಚೂರು ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ನಂತರ ಚೂರು ಕರಿಬೇವು, ಚೂರು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅವಲಕ್ಕಿ ಅವಲಕ್ಕಿ ಹಾಕೋದು. ಹುರಿದು ಪುಡಿ ಮಾಡಿರುವ ಮಸಾಲ ಮಸಾಲ ಹುರಿದು ಪುಡಿ ಮಾಡಿದೆ ಅದು ಡೈರೆಕ್ಟ್ ಎಣ್ಣೆಯಲ್ಲಿ ಆದರೂ ಹಾಕ್ಬೋದು ಅಥವಾ ಹಿಂಗಾದ್ರೂ ಹಾಕ್ಬೋದು. ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕಿದರೆ ಉಂಡೆ ಉಂಡೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸಪ್ರೇಟ್ ಹಾಕ್ಕೊಂಡಿದ್ದೀನಿ ಮಸಾಲ. ಹೇಗಿದ್ರೂ ಎಣ್ಣೆ ಬಿಸಿ ಇದೆಯಲ್ಲ, ಮಿಕ್ಸ್ ಮಾಡ್ಕೊತೀನಿ ಇವಾಗ. ಕೆಳಗಡೆ ಎಣ್ಣೆ ಬಿಸಿ ಇದೆಯಲ್ಲ, ಮಿಕ್ಸ್ ಆಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕೋದೈತೆ, ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಿದ್ದು ತೋರಿಸ್ತೀನಿ. ಮಂಗಳೂರು ಸ್ಪೆಷಲ್ ಅವಲಕ್ಕಿ ಎರಡು ಬಜ್ಜಿ ತಗೊಂಡು ಸಾಯಂಕಾಲ ಹೊತ್ನಾಗ ತಿನ್ನೋದು. Very tasty and simple, easy. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.